ಟ್ರ್ಯಾಕ್ಟರ್ ಮೂಲಕ ಮಾಡ್ತೀವಿ ಅಂತ ಟ್ರಾಕ್ಟರ್ ತಗೊಂಡು ಚಳುವಳಿ ಮಾಡ್ತೀವಿ ಟ್ರ್ಯಾಕ್ಟರ್ ಮೂಲಕ ಮಾಡಕ್ಕಾಗಲ್ಲ ಅಂತ ದಿ ಕೋರ್ಟ್ ಕೋರ್ಟ್ ನವರು ಏನ್ ಹೇಳಿದ್ರು ಸಾರ್ವಜನಿಕರಿಗೆ ತೊಂದರೆ ಕೊಡದೆ ಶಾಂತಿಯುತ ಮಾಡಿ ಇವರು ಶಾಂತಿಯುತವಾಗಿ ಮಾಡೋದ್ರ ಬದಲು ಇವರು ಕಾನೂನು ಕೈ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರು ನಾನು ಮೂರು ಜನ ಮಿನಿಸ್ಟ್ರಿಗಳನ್ನ ಕಳಿಸ್ಕೊಟ್ಟೆ ನಾವು ಕಾನೂನು ಪ್ರಕಾರ ಹೋಗ್ಬೇಕಲ್ವ ಸರ್ಕಾರ ಅಂತಂದ್ರೆ ಏನು ಅವ್ರು ಕೇಳೋದಕ್ಕೆ ನಮ್ದೇನು ಇಲ್ಲ ಚಳುವಳಿ ಮಾಡೋದಕ್ಕೆ ತಕರಾರಿಲ್ಲ ಹೋರಾಟ ಮಾಡೋದಕ್ಕೆ ತಕರಾರ ಇಲ್ಲ ಆದ್ರೆ ಎಲ್ಲವೂ ಕೂಡ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು ಕಾನೂನನ್ನ ಯಾರು ಕೂಡ ಕೈ ತಗೊಳ್ಬಾರದು ಕಾನೂನು ಕೈ ತಗೊಂಡು ಸಾರ್ವಜನಿಕರಿಗೆ ತೊಂದರೆ ಆದ್ರೆ ಸರ್ಕಾರ ಹೆಣ್ಣು ಮುಚ್ಚಗಿಡಕ್ಕೆ ಆಗಲ್ಲ ಅವ್ರು ಹೇಳ್ತಾರ್ರಿ ಅವ್ರಿಗೆ ಬೇಕಾದ್ರು ಫೋಟೋಗಳು ತೋರಿಸ್ತೀನಿ ಕಲ್ಲು ಕಲ್ಲೋಡದಿರೋದು ನುಗ್ಗೋದು ರಸ್ತೆ ಮೇಲೆ ಯಾಕೆ ಕುತ್ಕೊಂಡ್ರು ಬಂದು ಸ್ವಾಮೀಜಿ ಕಲ್ ಕಲ್ಲಿ ರೀ ಇಪ್ಪತ್ ಜನಕ್ಕೂ ಹೆಚ್ಚು ಪೊಲೀಸ್ನವರಿಗೆ ಏಟ್ ಬಿದ್ದು ಗಾಯ ಆಗಿದೆ ಹೆಂಗಾಯ್ತು ಏನ್ ಪೊಲೀಸ್ನವ್ರೇ ಎಸ್ಕಂಡ್ರ ಎಲ್ಲ ನಾನು ಹೇಳಿದ ಎವಿಡೆನ್ಸ್ ಇದೆ ಅವ್ರು ಹೇಳದ್ಕೂ ಎವಿಡೆನ್ಸ್ ಇಲ್ಲ ಸಾರ್ವಜನಿಕ ಜನ ತೀರ್ಮಾನ ಮಾಡ್ತಾರೆ ಜನರು ಇದ್ದಾರಲ್ಲ ಜನರು ತೀರ್ಮಾನ ಮಾಡ್ತಾರೆ ಈಗ ನಾನೇನು ಹೇಳೋದು ಅಂತಂದ್ರೆ ಸ್ವಾಮೀಜಿ ಆಗಲಿ ಯಾರೇ ಆಗಲಿ ಎಲ್ರಿಗೂ ಕಾನೂನು ಒಂದೇ ಅಲ್ವಾ ಒಂದೇನೋ ಇದು ಬೇರೆ ಬೇರೆ ಇದೆಯಾ ನನಗೂ ಒಂದೇ ಸ್ವಾಮೀಜಿ ಅವ್ರಿಗೂ ಒಂದೇ ಬೇರೆ ನಿನಗೂ ಒಂದೇ ಕಾನೂನು ಅಂದ್ರೆ ಈಕ್ವಾಲಿಟಿ ಬಿಫೋರ್ ಲಾ ಈಕ್ವಲ್ ಪ್ರೊಟೆಕ್ಷನ್ ಆಫ್ ಲಾ ಆರ್ಟಿಕಲ್ ಫೋರ್ಟೀನ್ ಆಫ್ ದಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸ್ವಾಮೀಜಿ ಅವ್ರಿಗೆ ಅಭಿಪ್ರಾಯ ಹೇಳಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ ಗೊತ್ತಾಯ್ತಾ ಅಲ್ಟಿಮೇಟ್ಲಿ ಸಂವಿಧಾನ ಏನ್ ಹೇಳ್ತದೆ ಅದ್ರ ಪ್ರಕಾರ ನಾವು ನಡ್ಕೋತೀವಿ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್